ಬೆಳಗ್ಗೆ ಬೇಗನೆ ಏಳುವುದರಿಂದ ನಿಮ್ಮ ಆರೋಗ್ಯ ಸುಧಾರಿಸುವುದರಲ್ಲಿ ಸಂಶಯವಿಲ್ಲ. ಬೆಳಗ್ಗೆ ಹೊತ್ತು ತುಂಬ ಶಾಂತವಾದ ವಾತಾವರಣವಿರುತ್ತದೆ. ಆದ ಕಾರಣ ಆ ಸಮಯದಲ್ಲಿ ಕೆಲಸದ ಮೇಲೆ ಗಮನ ಹರಿಸಲು ತೊಂದರೆ ಆಗುವುದಿಲ್ಲ. ಬೆಳಗ್ಗೆ ಬೇಗ ಏಳುವುದರಿಂದ ಎಲ್ಲ ಕೆಲಸಗಳು ಬೇಗ ಬೇಗ ಮುಗಿಯುವುದು ಮತ್ತು ದಿನನಿತ್ಯ ಅದೇ ರೀತಿ ಅಭ್ಯಾಸ ಮಾಡಿಕೊಳ್ಳುವುದು ಒಳ್ಳೆಯದು. ಬೆಳಗ್ಗೆ ಬೇಗ ಏಳುವುದರಿಂದ ಹೆಚ್ಚು ಕ್ರಿಯಾಶೀಲರಾಗಿರುತ್ತಾರೆ, ಹಾಗೆ ಸಮಯ ನಿರ್ವಹಣೆ ಮಾಡುವುದರಲ್ಲಿ ಅವರು ತುಂಬ ಬುದ್ಧಿವಂತರಾಗಿರುತ್ತಾರೆ. ಬೆಳಗ್ಗೆ ಬೇಗ ಏಳುವುದರಿಂದ ನಾವು ಹೆಚ್ಚು ಲವಲವಿಕೆಯಿಂದ ಇರಲು ಸಾಧ್ಯವಾಗುವುದು. ಕೆಲವರಿಗೆ ಸಂಜೆ ವೇಳೆ ತುಂಬ ಫ್ರೆಶ್ ಆಗಿರುತ್ತಾರೆ. ಬೆಳಗ್ಗೆ ಹೊತ್ತು ಬೇಗ ಏಳುವುದರಿಂದ ತುಂಬಾ ಆರೋಗ್ಯದ ಲಾಭಗಳಿವೆ. ಸೂರ್ಯೋದಯಕ್ಕೂ ಮುಂಚೆ ಏಳುವುದರಿಂದ ತುಂಬ ಚುರುಕಾಗಿರುತ್ತಾರೆ. ತುಂಬ ಎನರ್ಜೆಟಿಕ್ ಆಗಿ ಆ ದಿನ ಪೂರ್ತಿ ಎಲ್ಲ ಕೆಲಸಗಳನ್ನು ತುಂಬ ಚುರುಕಾಗಿ ಎಲ್ಲ ಬೇಗ ಬೇಗ ಮುಗಿಸಲು ಸಹಾಯವಾಗುತ್ತದೆ. ಬೆಳಗ್ಗೆ ಬೇಗ ಏಳುವುದರಿಂದ ಸೋಮಾರಿತನ ದೂರವಾಗುವುದು. ಇದಲ್ಲದೆ ಇನ್ನೂ ಹೆಚ್ಚು ಆರೋಗ್ಯ ಲಾಭಗಳಿವೆ, ಅದರ ಬಗ್ಗೆ ತಿಳಿಯೋಣ. ಬೆಳಗ್ಗೆ ಹೊತ್ತು ತುಂಬ ಶಾಂತ ಮತ್ತು ಸದ್ದಿಲ್ಲದ ವಾತಾವರಣವಿರುತ್ತದೆ. ಆದ ಕಾರಣ ನಾವು ಆ ದಿನದ ಕೆಲಸದ ಮೇಲೆ ಯಾವುದೇ ಒತ್ತಡವಿಲ್ಲದೆ ಗಮನ ಹರಿಸಬಹುದು. ಬೆಳಗ್ಗೆ ಬೇಗ ಎದ್ದು ಒಂದು ಗುರಿಯನ್ನು ಮನಸ್ಸಿನಲ್ಲಿ ದೃಢವಾಗಿಸಿಕೊಂಡು ಎಲ್ಲ ಮುಖ್ಯವಾದ ಕೆಲಸಗಳನ್ನು ಮಾಡಲು ಆರಂಭಿಸಬೇಕು. ಬೆಳಗ್ಗೆ ಬೇಗ ಏಳುವುದರಿಂದ ಹೆಚ್ಚು ಕ್ರಿಯಾಶೀಲರಾಗಿರುತ್ತಾರೆ ಮತ್ತು ಸಮಯ ನಿರ್ವಹಣೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಬೆಳಗ್ಗೆ ಬೇಗ ಎದ್ದ ತಕ್ಷಣ ಆ ದಿನದ ದಿನಚರಿಯ ಪ್ರಕಾರ ಕೆಲಸವನ್ನು ಪ್ರಾರಂಭಿಸಬೇಕು. ನಮ್ಮ ಮೆದುಳು ನಿದ್ದೆಯಿಂದ ಎಚ್ಚರದ ಸ್ಥಿತಿಗೆ ಬಂದ ತಕ್ಷಣ ನಮ್ಮ ಮೆದುಳು ಕೆಲಸ ಮಾಡಲು ಪ್ರಾರಂಭಿಸುವುದು. ತುಂಬ ಗಮನ ಕೊಡುವ ಮತ್ತು ಕೌಶಲ್ಯದ ಅಗತ್ಯವಿರುವ ಕಾರ್ಯಗಳನ್ನು ಪೂರ್ತಿ ಮಾಡಲು ಬೇಗ ಎದ್ದೇಳುವ ಅಭ್ಯಾಸ ತುಂಬಾ ಒಳ್ಳೆಯದು. ಬೆಳಗ್ಗೆ ಬೇಗನೆ ಏಳುವುದರಿಂದ ನಾವು ನಮ್ಮ ದಿನನಿತ್ಯದ ಕೆಲಸಗಳನ್ನು ಪ್ರಾರಂಭಿಸುವ ಮೊದಲು ಧ್ಯಾನ ಅಥವಾ ವ್ಯಾಯಾಮವನ್ನು ಮಾಡಲು ನಮಗೆ ಸಮಯ ಸಿಗುವುದು. ಇದರಿಂದ ಹೆಚ್ಚಿನ ಒತ್ತಡ, ಆತಂಕ ಕಡಿಮೆ ಆಗಲು ಸಹಾಯವಾಗುವುದು. ದಿನನಿತ್ಯ ನಿರಂತರವಾಗಿ ಬೇಗನೆ ಏಳುವ ಅಭ್ಯಾಸವನ್ನು ಮಾಡಿಕೊಂಡರೆ ನಮಗೆ ಗೊತ್ತಿಲ್ಲದೆ ನಮ್ಮ ಮನಸ್ಸು ಮಾನಸಿಕವಾಗಿ ಅದಕ್ಕೆ ರೂಢಿಯಾಗಿ ಬಿಡುತ್ತದೆ. ಇದು ನಿದ್ದೆಯ ಗುಣಮಟ್ಟವನ್ನು ಸುಧಾರಿಸಲು ಸಹಾಯ ಮಾಡುವುದು. ಸಾಮಾನ್ಯವಾಗಿ ಹೆಚ್ಚಿನ ಜನರು ಬೆಳಗ್ಗೆ ಬೇಗ ಎದ್ದು ದಿನಾಲೂ ವ್ಯಾಯಾಮ, ವಾಕಿಂಗ್ ಮಾಡುವುದರಲ್ಲಿ ತೊಡಗುತ್ತಾರೆ. ಇದರಿಂದ ಆರೋಗ್ಯ ಚೆನ್ನಾಗಿರುತ್ತದೆ. ವ್ಯಾಯಾಮದ ಮೂಲಕ ನಾವು ದಿನವನ್ನು ಶುರು ಮಾಡಿದರೆ ಆ ದಿನವೆಲ್ಲ ತುಂಬ ಲವಲವಿಕೆಯಿಂದ ಕೆಲಸ ಮಾಡಲು ದೇಹವು ಸನ್ನದ್ಧವಾಗಿರುತ್ತದೆ ಮತ್ತು ಮಾನಸಿಕ ಸ್ಥಿತಿ ಕೂಡ ಚೆನ್ನಾಗಿರುತ್ತದೆ. ದೇಹದ ಶಕ್ತಿ ಮಟ್ಟ, ಮನಸ್ಸು ಚೆನ್ನಾಗಿದ್ದರೆ ನಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಗಳು ಹೆಚ್ಚಾಗುವುದು. ಇನ್ನು ಬೇಗ ಎದ್ದು ವಾಕಿಂಗ್ ಅಥವಾ ಯೋಗ ಮಾಡುವುದರಿಂದ ಹೃದಯದ ಆರೋಗ್ಯ ಮತ್ತು ದೀರ್ಘಕಾಲದ ಕಾಯಿಲೆಗಳು ಸುಧಾರಿಸುವುದು ಮತ್ತು ನಮ್ಮ ದೇಹದ ತೂಕ ಕೂಡ ಇಳಿಕೆಯಾಗುವುದು. ಬೆಳಗ್ಗೆ ಬೇಗ ಏಳುವವರು ತುಂಬ ಶಿಸ್ತುಬದ್ಧ ವ್ಯಕ್ತಿಗಳಾಗಿರುತ್ತಾರೆ. ನಿರಂತರವಾಗಿ ಬೆಳಗ್ಗೆ ಬೇಗನೆ ಏಳಲು ಅಭ್ಯಾಸ ಮಾಡಿಕೊಂಡರೆ ಅಂದಿನ ದಿನಚರಿಯನ್ನು ಅನುಸರಿಸಲು ಸಾಧ್ಯವಾಗುವುದು. ಬೆಳಗ್ಗೆ ಬೇಗ ಏಳುವ ಶಿಸ್ತನ್ನು ಅಂದರೆ ಆ ಅಭ್ಯಾಸವನ್ನು ಆರಂಭಿಸಿದರೆ ಎಲ್ಲ ಕೆಲಸಗಳ ಮತ್ತು ಅಭ್ಯಾಸಗಳ ಮೇಲೆ ಉತ್ತಮ ನಿಯಂತ್ರಣ ಬರುತ್ತದೆ. ಬೇಗ ಏಳುವುದರಿಂದ ಆತ್ಮವಿಶ್ವಾಸ ಹೆಚ್ಚಾಗುವುದು. ಇದರಿಂದ ನಮ್ಮ ಗುರಿಯನ್ನು ಸುಲಭವಾಗಿ ಮುಟ್ಟಬಹುದು. ಕೊನೆಗೆ ಜೀವನದಲ್ಲಿ ಒಳ್ಳೆಯ ಫಲಿತಾಂಶ ನಿಮ್ಮದಾಗುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.